ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾಗಿರುವಂತಹ ಬಾರ್ಡರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬಾರ್ಡರ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಡಿಸೈನ್ನ ಡ್ರಾ ಮಾಡಿಕೊಂಡು ಫ್ಲವರ್ಸ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಸೂಜಿಗೆ ದಾರವನ್ನು ಹಾಕಿಟ್ಕೊಂಡಿದ್ದೀನಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಹೀಗೆ ತಗೊಂಡು ಮತ್ತೆ ಇಲ್ಲಿ ಒಳಗಡೆ ಹಾಕಬೇಕು. ಹೀಗೆ ನಂತರ ಇಲ್ಲಿಂದ ಮೇಲ್ ತಗೊಂಡು ಈಗ ಹೀಗೆ ನೋಡಿ, ರಿವರ್ಸಲ್ಲಿ ಹೀಗೆ ಬರಬೇಕು. ನೋಡಿ, ಹೀಗೆ ತಗೊಂಡ್ಬಿಟ್ಟು ನಂತರ ಇಲ್ಲಿಂದ ಮತ್ತೆ ಕೆಳಗಡೆ ತಗೋತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಮತ್ತೆ ಮೇಲ್ ತಗೊಂಡ್ಬಿಟ್ಟು ಮತ್ತೆ ಹೀಗೆ ಈ ದಾರ ಹೀಗೆ ಬರಬೇಕು. ಹೀಗೆ ಸೂಜಿಯ ಕೆಳಗೆ ಬರಬಾರ್ದು, ಸೂಜಿಯ ಮೇಲ್ಗಡೆನೆ ಬರಬೇಕು.
ಈ ಡಿಸೈನ್ಗೆ ಇಲ್ಲಿ ಹಾಕೋದಕ್ಕೆ ಡಬ್ಬಲ್ ಕಲರ್ ದಾರ ತೊಗೊಂಡ್ರೂ ಸಹ ಚೆನ್ನಾಗಿರತ್ತೆ. ಇಲ್ಲಿ ಒಂದು ಕಲರ್ ಬಂದು ಇಲ್ಲೊಂದು ಕಲರ್ ಬರುತ್ತೆ, ಅದು ಸಹ ತುಂಬ ಗ್ರ್ಯಾಂಡಾಗಿ ಕಾಣಿಸತ್ತೆ. ಇದೇ ರೀತಿಯಲ್ಲಿ ನಾನು ಇಲ್ಲಿ ಫುಲ್ ಕವರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ಉಳಿದ ಅಷ್ಟು ಟ್ರಯಾಂಗಲ್ಗೂ ಸಹ ಹಾಕ್ಕೋತಾ ಇದ್ದೀನಿ. ನೋಡಿ, ಫುಲ್ ಟ್ರಯಾಂಗಲ್ಗೆಲ್ಲ ಆಗಿದೆ ಡಿಸೈನು. ಈಗ ನಾನಿಲ್ಲಿ ಫ್ಲವರ್ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಹೀಗೆ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಫಿಲ್ಲಿಂಗ್ ಆದಮೇಲೆ ನಂತರ ಇಲ್ಲಿ ದಾರನ ಕೆಳಗಡೆ ಹಾಕಿಬಿಟ್ಟು ಇಲ್ಲಿ ಪೆಟಲ್ಸ್ ಏನು ಡ್ರಾ ಮಾಡಿದ್ದೀನಲ್ಲ ಅಲ್ಲಿ ಮೇಲ್ಗಡೆ ತಗೋತಾ ಇದ್ದೀನಿ. ನಂತರ ಹೀಗೆ ಒಂದು ಚೈನ್ ಹಾಕಿಬಿಟ್ಟು ಒಳಗಡೆ ಹಾಕ್ತಾಯಿದ್ದೀನಿ. ಪ್ರತಿ ಪೆಟಲ್ಗೂ ಹೀಗೆ ಒಂದು ಚೈನ್ ಹಾಕಿಬಿಟ್ಟು ಒಳಗಡೆ ಹಾಕಿ ಮತ್ತು ದಾರವನ್ನು ಮತ್ತೊಂದು ಸೈಡಿಂದ ತಗೊಂಡು ಮತ್ತೊಂದು ಪೆಟಲ್ಗೆ ಚೈನ್ನ ಹಾಕಬೇಕು.
ನೋಡಿ, ಪೆಟಲ್ಸ್ ಎಲ್ಲ ಆದಮೇಲೆ ಹೀಗೆ ದಾರನ ಪೆಟಲ್ಸ್ ಒಂದೊಂದೇ ಪೆಟಲ್ ಮೇಲ್ಗಡೆ ಹೀಗೆ ತೊಗೊಂಡ್ಬಿಟ್ಟು ಒಂದು ಎರಡು ರೌಂಡು ಸುತ್ತಬಿಟ್ಟು ಹೀಗೆ ಕೆಳಗಡೆ ಹಾಕ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಅಷ್ಟು ಫ್ಲವರ್ಸಿಗೂ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಫುಲ್ ಡಿಸೈನ್ ಆಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಕಾಂಬಿನೇಷನ್ನು ಸಹ ಸೂಪರಾಗಿ ಆಗಿದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಒಮ್ಮೆ ಈ ಡಿಸೈನ್ನ ಟ್ರೈ ಮಾಡ್ತೀರಾ ಅಲ್ವಾ? ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.